ಕ್ಷಣ ಕ್ಷಣಕ್ಕೂ ತೀವ್ರಗೊಳ್ತಾ ಇದೆ ಇಸ್ರೇಲ್ ಮತ್ತೆ ಇರಾನ್ನ ವಾರ್. ಇಸ್ರೇಲ್ ಅನ್ನ ಬೆಂಬಲಿಸಿದಂತಹ iran ಮೇಲೆ ಅಮೆರಿಕ ಅಟ್ಯಾಕ್ ಮಾಡ್ತಾ ಇದೆ. ಮೂರನೇ ಮಹಾಯುದ್ಧ ಆಗೋದು ಗ್ಯಾರಂಟಿನ? ಅಮೆರಿಕ ಇಸ್ರೇಲ್ ಮೇಲೆ ಯುದ್ಧ ಸಾರುತ್ತಾ ರಷ್ಯಾ ಮತ್ತೆ ಚೀನಾ ದೊಡ್ಡಣ್ಣನಿಗೆ ಶಾಕ್ ಕೊಡೋದಕ್ಕೆ ಸಜ್ಜಾಯ್ತಾ ಡ್ರ್ಯಾಗನ್ ರಾಷ್ಟ್ರ. ಮಧ್ಯಪ್ರಾಚ್ಯದಲ್ಲಿನ ಸಂಘರ್ಷ ಮತ್ತಷ್ಟು ಉಲ್ಬಣ ಆಗ್ತಾ ಇದೆ. iran ಮೇಲೆ ಅಮೆರಿಕ ದಾಳಿಗೆ ರಷ್ಯಾ, ಚೀನಾ ಖಂಡನೆಯನ್ನ ವ್ಯಕ್ತಪಡಿಸ್ತಾ ಇದೆ. ಜಾಗತಿಕ ಶಾಂತಿ ಭದ್ರತೆಗೆ ಅಪಾಯ ಅಂತ ಹೇಳಿ ಆತಂಕವನ್ನ ವ್ಯಕ್ತಪಡಿಸ್ತಾ ಇದೆ. iran ಮೇಲೆ ಬಲ ಪ್ರಯೋಗಿಸಿದಂತಹ ಅಮೆರಿಕ ಅಮೆರಿಕಾದ ನಡೆಗೆ ಕಳವಳಗಳು ಕೂಡ ಹೆಚ್ಚಾಗ್ತಾ ಇದೆ. ಈ ಸಂಘರ್ಷ ಮನುಕುಲದ ವಿನಾಶಕ್ಕೆ ದಾರಿಯಾಗಬಹುದು. ಟ್ರಂಪ್ ನಡೆ ಮೂರನೇ ಮಹಾಯುದ್ಧಕ್ಕೆ ನಾಂದಿನ? iran ಬೆಂಬಲಿಸಿ ಯುದ್ಧ ಕಿಳಿಯುತ್ತಾ ರಷ್ಯಾ, ಚೀನಾ ಅನ್ನುವಂತಹ ಪ್ರಶ್ನೆಗಳು ಕೂಡ ಇದೀಗ ಉದ್ಭವ ಆಗ್ತಾ ಇದೆ. iran ಹಾಗೂ ಇಸ್ರೇಲ್ ನಡುವಿನ ಯುದ್ಧಕ್ಕೆ ಅಮೆರಿಕ ಎಂಟ್ರಿ ಕೊಟ್ಟಿದೆ. ಈಗಾಗಲೇ ಎಂಟ್ರಿ ಕೊಟ್ಟಂತಹ ಹಿನ್ನೆಲೆಯಲ್ಲಿ ಸ್ವರೂಪಗಳು ಕೂಡ ತೀವ್ರಗೊಳ್ತಾ ಇದೆ. ಉದ್ವಿಗ್ನ ಪರಿಸ್ಥಿತಿಯಲ್ಲಿ ಮಹತ್ವದ ಬೆಳವಣಿಗೆಗಳು ಕೂಡ ಆಗ್ತಾ ಇದೆ. ಒಂದು ಕಡೆ ಪ್ರಧಾನಿ ನರೇಂದ್ರ ಮೋದಿ ಅವರು ಕೂಡ iran ಅಧ್ಯಕ್ಷರ ಜೊತೆ ಮಾತುಕತೆಯನ್ನ ನಡೆಸಿದ್ದಾರೆ. ಈ ಸಂದರ್ಭದಲ್ಲಿ ಮಹತ್ವದ ಸೂಚನೆಯೊಂದನ್ನು ಕೂಡ ನೀಡಿದ್ದಾರೆ. iran ಹಾಗೂ ಇಸ್ರೇಲ್ ನಡುವಿನ ಯುದ್ಧ ಮತ್ತಷ್ಟು ಆತಂಕವನ್ನ ಕೂಡ ಹೆಚ್ಚಿಸ್ತಾ ಇದೆ. ಇವರಿಬ್ಬರ ನಡುವಿನ ಯುದ್ಧಕ್ಕೆ ಅಮೆರಿಕ ಎಂಟ್ರಿ ಕೊಟ್ಟು ಇರಾನ್ನ ನ್ಯೂಕ್ಲಿಯರ್ ಘಟಕದ ಮೇಲೆ ಬಾಂಬ್ ದಾಳಿ ಕೂಡ ಮಾಡಿದೆ. ಇತ್ತ ಈ ದಾಳಿಗೆ ಪ್ರತೀಕಾರವಾಗಿ iran ಮತ್ತೆ ಇಸ್ರೇಲ್ ಜನವಸತಿಗಳ ಮೇಲೆ ಮಿಸೈಲ್ ದಾಳಿಗಳು ಕೂಡ ಆಗ್ತಾ ಇದೆ. ಅಪಾರ ಹಾನಿಗಳು ಕೂಡ ಉಂಟಾಗ್ತಾ ಇದೆ, ನಷ್ಟ ಕೂಡ ಸಂಭವಿಸ್ತಾ ಇದೆ, ಜನಸಾಮಾನ್ಯರ ಸಾವು ನೋವುಗಳು ಕೂಡ ಹೆಚ್ಚಾಗ್ತಾ ಇದೆ. ಅಮೆರಿಕ ಎಚ್ಚರಿಕೆ ನೀಡಿದ್ರೂ iran ಮಾತುಕತೆ ಸಾಧ್ಯವಿಲ್ಲ ಅಂತ ಕೂಡ ಹೇಳಿದೆ. iran ಬಗ್ಗುವಂತಹ ಲಕ್ಷಣಗಳು ಕೂಡ ಕಾಣಿಸ್ತಾ ಇಲ್ಲ, ನಾವು ಕೂಡ ಯುದ್ಧವನ್ನ ಮುಂದುವರಿಸ್ತೇವೆ ಅಂತ ಹೇಳಿ ಪಣ ತೊಟ್ಟಂತೆ ಕಾಣಿಸ್ತಾ ಇದೆ. ಇಸ್ರೇಲ್ ಅನ್ನ ಮುಗಿಸೋದಕ್ಕೆ iran ನಿರ್ಧರಿಸಿ ದಾಳಿಯನ್ನ ಮುಂದುವರಿಸ್ತಾ ಇದೆ. ಯುದ್ಧ ತೀವ್ರಗೊಳ್ತಾ ಇದೆ. ಈ ಉದ್ವಿಗ್ನ ಪರಿಸ್ಥಿತಿ ನಡುವೆ ಮಹತ್ವದ ಬೆಳವಣಿಗೆಗಳು ಕೂಡ ಆಗ್ತಾ ಇದೆ. ಸೊ ಹಾಗಾಗಿ ಎಲ್ಲಿಗೆ ಹೋಗಿ ಮುಟ್ಟುತ್ತೆ ಇವೆಲ್ಲವೂ ಅನ್ನುವಂತಹ ಪ್ರಶ್ನೆಗಳು ಕೂಡ ಉದ್ಭವ ಆಗ್ತಾ ಇದೆ. ದೊಡ್ಡಣ್ಣನಿಗೆ ಶಾಕ್ ಕೊಡೋದಕ್ಕೆ ಸಜ್ಜಾಗ್ತಾ ಇದೆಯಾ ಡ್ರ್ಯಾಗನ್ ರಾಷ್ಟ್ರ ಅಂತ ಹೇಳಿ ಅಮೆರಿಕ ಇಸ್ರೇಲ್ ಮೇಲೆ ಯುದ್ಧ ಸಾರುತ್ತಾ ರಷ್ಯಾ ಮತ್ತೆ ಚೀನಾ. ಇನ್ ಕೇಸ್ ಯುದ್ಧ ಸಾರೋದೇ ಆದ್ರೆ ಏನಾಗಬಹುದು ಮುಂದಿನ ದಿನಗಳಲ್ಲಿ ಅನ್ನುವಂತಹ ಪ್ರಶ್ನೆಗಳು ಕೂಡ ಕಾಡ್ತಾ ಇದೆ. ಮಧ್ಯಪ್ರಾಚ್ಯದಲ್ಲಿನ ಸಂಘರ್ಷ ಮತ್ತಷ್ಟು ಉಲ್ಬಣ ಆಗ್ತಾ ಇದೆ. ಕ್ಷಣ ಕ್ಷಣಕ್ಕೂ ದಾಳಿ ಮತ್ತೆ ಪ್ರತಿದಾಳಿಗಳು ಕೂಡ ಜಾಸ್ತಿ ಆಗ್ತಾ ಇದೆ. ಇದರಲ್ಲಿ ಅಮೆರಿಕ ತನ್ನ ಬೇಳೆಯನ್ನ ಬೇಯಿಸ್ಕೊಳ್ಳೋದಕ್ಕೂ ಕೂಡ ಮುಂದಾಗ್ತಾ ಇದೆ. ತಾನೂ ಕೂಡ ಇಸ್ರೇಲ್ಗೆ ಸಪೋರ್ಟ್ ಮಾಡ್ತಾ ಇದೆ. iran ಮೇಲೆ ಅಮೆರಿಕ ದಾಳಿಗೆ ಒಂದ್ ಕಡೆ ರಷ್ಯಾ ಮತ್ತೆ ಚೀನಾ ಖಂಡನೆಯನ್ನ ಕೂಡ ವ್ಯಕ್ತಪಡಿಸ್ತಾ ಇದ್ದಾವೆ.
ಜಾಗತಿಕ ಶಾಂತಿ ಭದ್ರತೆಗೆ ಅಪಾಯ ಅಂತ ಹೇಳಿ ಆತಂಕವನ್ನ ಕೂಡ ವ್ಯಕ್ತಪಡಿಸಲಾಗ್ತಾ ಇದೆ. Iran ಮೇಲೆ ಬಲವನ್ನ ಪ್ರಯೋಗಿಸಿದೆ ಅಮೆರಿಕ. ಈ ಒಂದು ಅಮೆರಿಕ ನಡೆಗೆ ಸಾಕಷ್ಟು ಕಳವಳಗಳು ಕೂಡ ವ್ಯಕ್ತವಾಗ್ತಾ ಇದೆ. ಇದು ಹೀಗೆ ಮುಂದುವರೆದ್ರೆ ಹೇಗೆ ಅನ್ನುವಂತಹ ಪ್ರಶ್ನೆಗಳು ಕೂಡ ಇದೀಗ ಉದ್ಭವ ಆಗ್ತಾ ಇದೆ.